ನಮಸ್ಕಾರ ವೀಕ್ಷಕರೇ, G TV ಕನ್ನಡಕ್ಕೆ ಸ್ವಾಗತ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸ್ವಾಗತ ಹಾಗೂ ಸತ್ಕಾರ ಸಮಾರಂಭ. ಅಖಿಲ ಕರ್ನಾಟಕ ನಾಯಕ ತಳವಾರ್ ಜನಾಂಗದ ಹಿತರಕ್ಷಣಾ ಸಮಿತಿಯ ವತಿಯಿಂದ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ನೂತನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಿಷಿ ಆನಂದ್ ಅವರಿಗೆ ಸ್ವಾಗತ ಹಾಗೂ ಸತ್ಕಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲೆಯ ತಳವಾರ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡ ಸೌಲಭ್ಯ ವಿಸ್ತರಿಸಬೇಕು. ಈಗಾಗಲೇ ಈ ಹಿಂದೆ ಇರುವ ಸಿಇಒ ಸಹಕಾರ ನೀಡಿದ್ದು ಹೆಚ್ಚಿನ ಸಹಕಾರ ನೀಡುತ್ತೀರೆಂದು ನಂಬಿದ್ದೇವೆ. ಪ್ರಮುಖವಾಗಿ ಪಟ್ಟಣ ಪಂಚಾಯತ್ ಅನುದಾನ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ವಿಶೇಷವಾಗಿ ತಳವಾರ ಸಮುದಾಯಕ್ಕೆ ಆದ್ಯತೆ ನೀಡುವುದು, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಈ ಸಮುದಾಯಗಳಿಗೆ ಹೆಚ್ಚು ಅವಕಾಶ ಕಲ್ಪಿಸುವುದು, ರಾಜಕೀಯವಾಗಿ ಸ್ಥಳೀಯ ಮತ್ತು ಗ್ರಾಮ ಪಂಚಾಯತ್ ಹಿಡಿದು ಜಿಲ್ಲಾ ಪಂಚಾಯತ್ವರೆಗೆ ನಮ್ಮ ಸಮುದಾಯಕ್ಕೆ ಅವಕಾಶ ನೀಡಬೇಕು ಎಂಬ ವಿಚಾರ ಕುರಿತು ಮನವಿ ಮಾಡಿದ್ದೆವು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಅಮೋಘ್ ತಳವಾರ್, ವಿಜಯಪುರ ನಗರ, ಯೂತ್ ಲೀಡರ್ ಸೋಮು ಜಮಾದಾರ್, ಸುರೇಶ್ ತಳವಾರ್, ಸುರೇಶ್ ಅಂಜುಟಗಿ, ಆನಂದ್ ತಳವಾರ್, ರೇವಣ್ಣ ಹತ್ತಳ್ಳಿ, ಸಂಗಣ್ಣ ತಳವಾರ್, ಗುರುನಾಥ್ ವಾಲಿಕಾರ್, ಚಂದು ಡೊಂಗ್ರೋಜ್, ಈಶ್ವರಪ್ಪ ಮಣಗಿರಿ, ಶಂಕರ್ ವಾಲಿಕಾರ್, ಗುರುನಾಥ್ ವಾಲಿಕಾರ್, ಸಿದ್ದರಾಮ್ ಹತ್ತಳ್ಳಿ, ಮಂಜು ಹಾದಿಮನಿ ಹಾಗೂ ಇನ್ನೂ ಅನೇಕ ಯುವಕ ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲಿವರೆಗೆ ಶೈಕ್ಷಣಿಕವಾಗಿ ಮತ್ತು
ಹೌದಾ? ಹೇಳಿ ಹೇಳಿ.
ಇಲ್ಲಿವರೆಗೆ ಸರ್ ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಯಾವ ದಾಖಲೆಗಳು ನಮ್ಗೆ ಬಂದಿಲ್ಲ ಸರ್. ಈಗ ರೀಸೆಂಟಾಗಿ ನಮ್ಗೆ ಎಸ್ ಟಿ ಪಟ್ಟಿ ಸೇರಿಸಿ ಸೇರಿಸಿದ್ರು ಸರ್, ಸೇರ್ಸ್ಯಾರ ಸರ್. ಈಗ ಆದ ತಕ್ಷಣ ಹೊಸದಾಗಿ ನೀವು ವಿತ್ ಕ್ಯಾಬಿನೆಟ್ ಬಿಜಾಪುರಕ್ಕೆ ಬಂದಿರಿ ಸರ್. ನಿಮ್ಮಿಂದ ನಮ್ಗೆ ಏನೋ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಸಲುವಾಗಿ ಸರ್.
ಆಯಿತು, ಓಕೆ. ಬಂದಿದ್ಮೇಲೆ ನಾನು ನೋಡ್ತೀನಿ ಏನು ಕ್ರಮ ತಗೋಬೇಕು. ಹಾಂ, ವೆರಿ ನೈಸ್, thank you. ಹಾಂ, ಆಯಿತು.
ಬರ್ರಿ, ಬರ್ತೀರ? ಬರ್ರಿ. ಬರ್ರಿ.
ನೀನು.
ಬರ್ರಿ.